ಚೇತನ್ ಅವ್ರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಅನ್ನೋ ಮಾಹಿತಿ. ಚೇತನ್ ಸರ್ ನಮಸ್ಕಾರ, ನನ್ನ ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ಕಾರ ನಮಸ್ಕಾರ, ಕೇಳಿಸ್ತಾ ಇದೆ.
ಚೇತನ್ ಅವರೇ, ಇವತ್ತು ನೀವು ಮಾತನಾಡಿದ್ರಿ, ಅದನ್ನ ನಾವು ಪ್ರಸಾರ ಕೂಡ ಮಾಡಿದ್ವಿ. ನನ್ನ ಬೇಸಿಕ್ ಪ್ರಶ್ನೆ, ನಾವು ಇವತ್ತು ಕೇವಲ darshan ವಿಚಾರವನ್ನ ಚರ್ಚೆ ಮಾಡ್ತಿಲ್ಲ. ಹಾಳಾಗಿರೋ ವ್ಯವಸ್ಥೆ ಸರಿಪಡಿಸೋ ಹೊಣೆಗಾರಿಕೆ ಇರಬೇಕಾಗಿರೋದು ಸರ್ಕಾರದ ಪ್ರತಿನಿಧಿಗಳಿಗೆ. ಪ್ರಶ್ನೆ ಕೇಳಿದ್ರೆ ಗೃಹ ಸಚಿವರು ಮಾಧ್ಯಮಕ್ಕೆ ಜೋರ್ ಮಾಡ್ತಾರೆ, ಕೋಪ ಮಾಡ್ಕೊಳ್ತಾರೆ ಮಾಧ್ಯಮದ ಮೇಲೆ. ನಿಮಗೆ darshan ಬಿಟ್ರೆ ಬೇರೆ ವಿಚಾರ ಇಲ್ವಾ ಅಂತ ಪ್ರಶ್ನೆ ಮಾಡೋದೆ ಯಾರನ್ನ ಹಾಗಾದ್ರೆ ನಾವು?
ಇಲ್ಲ, ನೀವ್ ಹೇಳೋದು ನೂರಕ್ಕೆ ನೂರು ಸತ್ಯ. ಇದು darshan ಅನ್ನೋ ಒಬ್ಬ ವ್ಯಕ್ತಿಗೆ ರಾಜಾತಿಥ್ಯ ಸಿಕ್ಕಿದೆ ಅನ್ನೋದು ಒಂದೇ ಅಲ್ಲ, ಇದು ಒಂದು ಪ್ರಿಸನ್ ಸಿಸ್ಟಮ್ ಮತ್ತೆ ಓವರ್ ಆಲ್ ನಮ್ಮ ಸಮಾಜದ ಅನೇಕ ಕ್ಷೇತ್ರಗಳಲ್ಲಿ ಮತ್ತೆ ಓವರ್ ಆಲ್ ನಮ್ಮ ಪ್ರಿಸನ್ ಸಿಸ್ಟಮ್ ವ್ಯವಸ್ಥೆನೇ ಹಾಳಾಗಿದೆ.
ಹ್ಮ್ ಹ್ಮ್
ಸಿ, ಇವತ್ತು ಏನಾಗುತ್ತೆ ಅಂದ್ರೆ, ನಾನು ಆ ಫೋಟೋ ನೋಡಿದೆ, ಆ ಫೋಟೋ ವೈರಲ್ ಆಗಿದ್ದ ಫೋಟೋ ನೋಡಿದೆ. ನಾನು ಅದರಲ್ಲಿ ಗಮನಿಸಿದ್ದು ಏನಂದ್ರೆ, ನಾನು ಎರಡ್ ಸರಿ ಜೈಲ್ಗೆ ಹಾಕಿದ್ರು, ಅದು ಕಾನೂನು ಉಲ್ಲಂಘನೆಯಿಂದ ಜೈಲ್ಗೆ ಹಾಕಿಲ್ಲ. ನಮ್ಮ ಹೋರಾಟಕ್ಕೆ ಸತ್ಯ ನೋಡ್ತಿದ್ದಕ್ಕೆ ಹೋದ ವರ್ಷ, ಅದಕ್ಕಿಂತ ಮುಂಚೆ ಒಂದ್ ವರ್ಷ, ಎರಡ್ ಸರಿನೂ ಜೈಲ್ಗೆ ಹಾಕಿದ್ರು. ಆ ಜೈಲ್ನ ನಾನು ಸಾವಿರ ಜನ ನೋಡಿದೆ.
ಹ್ಮ್
ಕೈದಿಗಳು ಬೇರೆ ಬೇರೆ ಯಾವ ಅನೇಕ ಕಾರಣಾಂತರಗಳಿಂದ ಜೈಲಲ್ಲಿ ಇರ್ತಾರೆ. ಒಂದು ಸಣ್ಣ ಪುಟ್ಟ ಕಳ್ತನನೋ, ಲಂಚನೋ, ಅಥವಾ ಕೊಲೆ, ರೇಪು, ಅಥವಾ ಅಮಾಯಕರಿಗೆ ಎಂತೆಂಥರೋ ಇರ್ತಾರೆ.
ಹ್ಮ್
ಸಾವಿರ ಜನದಲ್ಲಿ ಒಬ್ಬರಿಗೂ ಕೂಡ ಅಲ್ಲಿ ಒಂದು ಕುರ್ಚಿ ಕೊಟ್ಟಿಲ್ಲ, ಅಲ್ಲಿ ಒಂದು ಟೇಬಲ್ ಕೊಟ್ಟಿಲ್ಲ, ಅಲ್ಲಿ ಒಂದು ಕರವಸ್ತ್ರ ಇಲ್ಲ, ಅಲ್ಲಿ ಒಂದು ಯಾವುದೋ ಒಂದು ಟೀ, ಕಾಫಿ, ಮಗ್ಗು, ಒಂದು ಸಿಗರೇಟ್, ಇದು ಯಾವುದು ಸಿಕ್ಕಿಲ್ಲ. ನಾವು ಆ ಗಟ್ಟಿ ನೆಲದ ಮೇಲೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೂತು ನಮ್ಮ ಬೆನ್ನೆಲ್ಲ ನೋವಾಗಿ, ಹಿಂದ್ಗಡೆ ನೋವಾಗಿ, ಅಲ್ಲೇ ಮಲಗಿ ಅಲ್ಲೇ ಕೂರ್ಸೋದು.
ಹ್ಮ್
ಸೊ ಇದು ಏನ್ ತೋರ್ಸುತ್ತೆ ಅಂದ್ರೆ, ದುಡ್ಡು ಮತ್ತೆ ನಿಮಗೆ ಪ್ರಭಾವ ಮತ್ತೆ ನಿಮಗೆ ಲಿಂಕು ಕನೆಕ್ಷನ್ ಇದ್ರೆ ನೀವು ಎಲ್ಲ ಒಂದು ಕುರ್ಚಿ ಸಿಗದೆ ಒಂದು ಸಿ ಕೆಲವರು ಹೇಳಿದಾರೆ ಅದೇನ್ ಸಿಂಹಾಸನನ, ನೀವು ನೀವು ಜೈಲ್ಗೆ ಹೋಗಿ ನೋಡಿದ್ರೆ ಒಂದು ಕುರ್ಚಿ ಕೊಟ್ರೆ ಅದು ನಿಜವಾಗ್ಲೂ ಸಿಂಹಾಸನನೇ ಅದು, ಯಾಕಂದ್ರೆ ನಿಮ್ಗೆ ಎಷ್ಟು ಆರಾಮ್ ಸಿಗತ್ತೆ.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಬಹಳ ಲಿಂಕ್ಸ್ ಇದೆ. ಬಟ್ ಅದನ್ನ ಈ ಸರ್ಕಾರನೂ ಕೂಡ ಅದರ ನಂತರ ರಿಯಾಕ್ಟಿವ್ ಆಗಿ ಒಂಬತ್ತು ಜನ ಇವರು ಪೊಲೀಸ್ ಆಫೀಸರ್ನ ತೆಗೆದಿದ್ದಾರೆ, ಅವಾಗ ಜೈಲ್ ಅಫಿಷಿಯಲ್ಸ್ ಅಂತ ಹೇಳ್ತಾರೆ, ಅಮಾನತು ಮಾಡಿದ್ದಾರೆ, ಸಸ್ಪೆಂಡು.
ಹ್ಮ್
ಮತ್ತೆ ಜೆ darshan ಅವ್ರನ್ನ ಕೂಡ ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಇಷ್ಟಕ್ಕೆ ಮುಗಿಸಿದ್ರೆ ಅದು ಅದು ಒಂದು ಬಹಳ ಒಂದು ತ್ಯಾಪೆ ಹಚ್ಚೋದು, ಅಷ್ಟಕ್ಕೆ ಸೀಮಿತ ಆಗ್ಬಿಡುತ್ತೆ.
ಹ್ಮ್
ಯಾಕಂದ್ರೆ ಈ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೂರ ನೂರವತ್ತು ವರ್ಷಗಳಿಂದ, ಅದೇನು ಇವತ್ತು ನಿನ್ನೆ ಅಲ್ಲ, ನಾವೆಲ್ಲ ನೋಡಿರೋ ಹಾಗೆ ಅವರು ಬರೀ ಎಲ್ಲಾನು ಒಂಥರ ಒಂದು ತಂತ್ರಗಾರಿಕೆಯನ್ನ ಒಂದು ತ್ಯಾಪೆ ಹಚ್ಬಿಟ್ಟು ಮುಚ್ಚಿ ಹಾಕಕ್ ನೋಡ್ತಾರೆ ಹೊರತು ದೊಡ್ಡ ಮಟ್ಟದ ಗಟ್ಟಿ ಶಕ್ತಿಯಿಂದ ಪರಿವರ್ತನೆ ಮತ್ತೆ ಸುಧಾರಣೆ ಮಾಡಕ್ ಯಾವ ಕಾಳಜಿ ಇಲ್ಲ.
ಆಯ್ತು ಚೇತನ್ ಚೇತನ್ ಅವರೇ, ನೀವು ಕೂಡ ಮಾತನಾಡಿದ್ದನ್ನು ನಾನು ಕೇಳಿಸ್ಕೊಂಡೆ.
ಇವಾಗ ಪರ
ಸಮಾನತೆ, ಎಲ್ಲರಿಗೂ ಕೂಡ ಸಮಾನವಾದ ಏನು ಹಕ್ಕುಗಳು ಸಿಗಬೇಕು ಅನ್ನೋದ್ರ ಬಗ್ಗೆ ಬಹಳ ಮಾತನಾಡ್ತಿದ್ರಿ. ಇವತ್ತು darshan ವಿಚಾರಕ್ಕೂ ಕೂಡ ಮಾತನಾಡಿದ್ರಿ. ನಾನು ಇದೇ ಪ್ರಕರಣದ ಉದಾಹರಣೆ ಕೊಟ್ಬಿಟ್ಟು ನಿಮಗೆ ಪ್ರಶ್ನೆ ಕೇಳ್ತೀನಿ. ನೋಡಿ, darshan ಅವರ ಜೊತೆಯಲ್ಲಿ ಇದೇ ಕೊಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಹೋಗಿರೋರು ಹದಿನೇಳು ಹದಿನೆಂಟು ಜನ. ಎಲ್ರಿಗೂ ಇದೇ ವ್ಯವಸ್ಥೆ ಸಿಗ್ತಾ ಇದೆಯಾ? ನಾವು ಒಂದಷ್ಟು ರಿಯಾಕ್ಷನ್ ಕಲೆಕ್ಟ್ ಮಾಡಿದ್ವಿ.
ಅದು ಕಣ್
ಆ ಆರೋಪಿಗಳಾಗಿ ಏನ್ ಜೈಲಿಗೆ ಹೋಗಿದ್ದಾರೆ ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ, ಎಷ್ಟೋ ಜನ ಆರೋಪಿಗಳ ಮನೆಯಲ್ಲಿ ಒಂದು ಹೊತ್ತು ತಿನ್ನಕ್ ಕನ್ನಕ್ ಗತಿ ಇಲ್ಲ ಸರ್, ತಿನ್ನಕ್ ಕನ್ನಕ್ ಗತಿ ಇಲ್ಲ.
ಖಂಡಿತ ಖಂಡಿತ
ಆ ಆರೋಪಿಗಳಿಗೆ ಹಿಂಗೇನೆ ಕೈಯಲ್ಲಿ ಕಾಫಿ ಮಗ್ಗು, ಇನ್ನೊಂದ್ ಕೈಯಲ್ಲಿ ಸಿಗರೇಟು ಇದೆಲ್ಲ ಸಿಕ್ಬಿಡುತ್ತಾ?
ಅದ್ರ ನೀವು ಹೇಳೋದು ನೂರಕ್ಕೆ ನೂರು ಸತ್ಯ. ಇವಾಗ ಅಲ್ಲಿ darshan ಪಕ್ಕದಲ್ಲಿ ನಿಂತು ಕೂತಿರೋರು ಇವಾಗ ಅಲ್ಲಿ ಜೈಲ್ನಲ್ಲಿ ಬಹುತೇಕ ಅಲ್ಲಿ ಅನೇಕರು ಬೇರೆ ಬೇರೆ ತರ ಇರ್ತಾರೆ ಅಂತ ಹೇಳಿದೀನಿ. ಬಟ್ ಇವ್ರ ಪಕ್ಕ ಕೂತಿರೋರು ಯಾರು ಜೀವವಾದಿ ಶಿಕ್ಷೆ ಭೂಗತ ಲೋಕದಲ್ಲಿ ಮಾಡಬಾರದ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರ ಪಕ್ಕದಲ್ಲಿ ಕೂತಿದ್ದಾರೆ.
ಹ್ಮ್
ಸೊ ನಮ್ಗೇನ್ ತೋರ್ಸತ್ತೆ ಅಂದ್ರೆ darshan ಅವರು ಅಲ್ಲಿ ಅಮಾಯಕರು ಅಥವಾ ಕಷ್ಟದಲ್ಲಿರೋರ್ ಜೊತೆ ಸಂಪರ್ಕ ಇಡೋಕ್ಕಿಂತ ಇಂಥವ್ರ ಜೊತೆ ಸಂಪರ್ಕ ಇಟ್ಕೊಂಡು ಇಂಥವ್ರೆಲ್ಲರಿಗೂ ರಾಜಾತಿಥ್ಯ ಸಿಗ್ತಾ ಇದೆ.
ಹ್ಮ್ ಹ್ಮ್
ಸೊ ನೀವು ನಿಜವಾಗ್ಲೂ ಚಿಕ್ಕ ಚಿಕ್ಕದಕ್ಕಾದ್ರೆ ದೊಡ್ಡ ಮಟ್ಟದ ಶಿಕ್ಷೆ, ದೊಡ್ಡ ದೊಡ್ಡ ಅಪರಾಧಗಳು ಅಥವಾ ಒಂದು ಅಪಾಯಕಾರಿ ಕೆಲಸಗಳು ಮಾಡಿದ್ರೆ ನಿಮ್ಗೆ ದೊಡ್ಡ ದೊಡ್ಡ ಬಿಲ್ಡಪ್ಗಳು. ಸೊ ಇದು ಒಂದು ಬಹಳ ದುರಂತ.
ಹ್ಮ್ ಹ್ಮ್
ಇದು ವ್ಯವಸ್ಥೆಯನ್ನು ಹೆಂಗಿರ್ಬೇಕು ಅನ್ನೋದಕ್ಕಿಂತ ಉಲ್ಟಾ ಇದೆ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಸೊ ಅದನ್ನ ಅದಕ್ಕೆ ನಾವು ಸುಧಾರಣೆ ಬೇಕು.
ನೀವು ಸರ್ಕಾರಗಳ ವಿರುದ್ಧ ಪಕ್ಷಾತೀತವಾಗಿ ಹೋರಾಟ ಮಾಡಿದ್ದೀರಿ ಚೇತನ್ ಅವರೇ. ನೀವು ಬಿಜೆಪಿ ಗವರ್ಮೆಂಟ್ ಇರ್ತಾನು ಪ್ರೊಟೆಸ್ಟ್ ಮಾಡಿದ್ದನ್ನ ನಾವು ಗಮನಿಸಿದ್ವಿ. ಹೀಗಾಗಿ ಈ ಉತ್ತರ ಕೂಡ ಪಕ್ಷಾತೀತವಾಗಿ ಪಾರದರ್ಶಕವಾಗಿ ಕೊಡ್ತೀರಿ, ಪಾರದರ್ಶಕವಾಗಿ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿ ಪ್ರಶ್ನೆ ಕೇಳ್ತಿದ್ದೀನಿ.
ಹೌದು,
ನೋಡಿ, ಕಾಂಗ್ರೆಸ್ ಬಗ್ಗೆ ಇದ್ದಿದ್ದ ವಿಶ್ವಾಸ ಏನಪ್ಪಾ, ಅವರೇ ಮಾಡ್ತಿದ್ದ ಅಲಿಗೇಷನ್ ರೀತಿಯಲ್ಲಿ ಬಿಜೆಪಿ ಎಲ್ಲರನ್ನ ಸಮಾನವಾಗಿ ಗಮನಿಸೋಲ್ಲ, ಒಂದು ಕ್ಯಾಟಗರಿ ಜನರನ್ನ ಒಂದ್ ರೀತಿ ಇನ್ನೊಂದನ್ನ ಇನ್ನೊಂದ್ ರೀತಿ ಗಮನಿಸ್ತಾರೆ. ನಾವು ಅಧಿಕಾರಕ್ಕೆ ಬಂದ್ರೆ ಎಲ್ಲರಿಗೂ ಕೂಡ ಸಮಾನವಾಗಿ ನಾವು ಹಕ್ಕುಗಳು ಸಿಗೋ ರೀತಿಯಲ್ಲಿ ಮಾಡ್ತೀವಿ, ಇದೇ ಪ್ರಾಮಿಸ್ ಮಾಡಿದ್ದಲ್ವಾ? ಡೆಲಿವರ್ ಆಗ್ತಾ ಇದೆಯಾ? ನಾನು ನೀವು ಜಾಯ್ನ್ ಆಗಕ್ ಮುಂಚೆ ಕೇಳ್ತಾ ಇದ್ದೆ, ನಾಲ್ಕರಿಂದ ಐದ್ ಸಾವಿರ ಜನ ಒಂದ್ ಕಾರಾಗೃಹದಲ್ಲಿ, ಅಲ್ಲೇನೆ ನಿಮಗ್ ಸಮಾನತೆ ಎಸ್ಟಾಬ್ಲಿಷ್ ಮಾಡಕ್ ಆಗ್ತಿಲ್ಲ.
ನೀವೇ
ದುಡ್ಡಿದ್ದವ್ರಿಗೆ ಒಂಥರ, ದುಡ್ಡಿಲ್ದವ್ರಿಗೆ ಒಂಥರ. And you speak of equality.
ನೀವೇ ನೀವ್ ಹೇಳೋದು ನೂರಕ್ಕೆ ನೂರು ಸತ್ಯ.
Hmm
ನಮಗೆ ಬಿಜೆಪಿ ಹೆಂಗೆ ಸಂವಿಧಾನದ ಉಲ್ಲಂಘನೆ ಅವರ ಒಂದು ರೀತಿಯ ಕೋಮು ಸಿದ್ಧಾಂತ ಮಾಡಿದಾರೋ ಮಾಡ್ತಿದಾರೋ, ಕಾಂಗ್ರೆಸ್ ಕೂಡ ಅವರ ಯಥಾಸ್ಥಿತಿ ಕಾಪಾಡ ಕಾಪಾಡಕ್ಕೋಸ್ಕರ ಅವ್ರು ನಿಜವಾಗ್ಲೂ ಒಂದು ಅವರ ಒಂದು ಆ ಮೂಗಿಗೆ ತುಪ್ಪ ಸೌರ ಸ್ಕೀಮ್ಸ್ಗಳ ಮುಖಾಂತರ ಅವರು ಸಂವಿಧಾನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಪ್ರತಿಭೆ ಏನಂದ್ರೆ ಅವರು ಬಣ್ಣ ಬಣ್ಣದ ಮಾತಾಡೋದ್ರಲ್ಲಿ ಬಹಳ ನಿಪುಣರು.
hmm hmm
ಬಣ್ಣ ಬಣ್ಣದ ಮಾತಾಡ್ಬಿಟ್ಟು ಏನೋ ಒಂದು ಸಮಾಜನ ನಾವೇ ಉತ್ತಮ ತಿದ್ಬಿಡ್ತೀವಿ, ಸಮಾಜನ ಒಂದು ಉತ್ತಮ ರೀತಿ ತಗೊಂಡೋಗ್ತೀವಿ, ನಾವೇ ಸಮಾಜ ಸಂವಿಧಾನದ ರಕ್ಷಕರು ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ನಿಜವಾಗ್ಲೂ ಅವ್ರು ಬಿಜೆಪಿ ಅಷ್ಟೇ ಸಮಾಜಕ್ಕೆ ಒಂದು ಸಂವಿಧಾನದ ಭಕ್ಷಕರಾಗ್ತಾ ಇದ್ದಾರೆ.
hmm
ಆಗಿದ್ದಾರೆ ಕೂಡ ಅವರಿಂದ ನಾವೇನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಮತ್ತೆ ಅವ್ರು ಮಾತಾಡೋದ್ರಲ್ಲಿ ಬಹಳ ಬಣ್ಣ ಬಣ್ಣದ ಮಾತಾಡೋದ್ರಿಂದ ಜನ ಎಲ್ಲೋ ಎಷ್ಟೋ ವರ್ಷ ಮೊರೆ ಹೋಗಿದ್ದಾರೆ. ಆದ್ರೆ ಇವತ್ತಿನ ದಿನ ನಾವು ಈ ಆರು ವರ್ಷದ ಸಿದ್ದರಾಮಯ್ಯನವರ ಆಡಳಿತ ನೋಡಾದ್ಮೇಲೆ ಮತ್ತೆ ಈ ಒಂದು ವರ್ಷದಲ್ಲಿ ಅನೇಕರಿಗೆ ಭ್ರಷ್ಟಾಚಾರ ತುಂಬಿ ತುಳುಕು ಮಾಡಿಕೊಂಡು ರೈತರ ವಿರೋಧಿ, ಒಂದು ದಲಿತ ವಿರೋಧಿ, ಮತ್ತೆ ಎಲ್ಲ ಒಂದು ಕನ್ನಡ ಪರ ಸಂಘಟನೆಗಳಿಗೆ ದ್ರೋಹ ಮಾಡಿ ಎಲ್ಲಾ ರೀತಿನಲ್ಲೂ ಅವರು ಈ ವ್ಯವಸ್ಥೆಯನ್ನ ಇನ್ನೂ ಅಸಮಾನತೆ ವ್ಯವಸ್ಥೆಯನ್ನ ಇನ್ನೂ ಅಸಮಾನತೆ ಮಾಡ್ತಾ ಇರೋ ಕಾಂಗ್ರೆಸ್ ಸರ್ಕಾರ ನಮಗೆ ಬೇಡವೇ ಬೇಡ.
right
ನಮಗೆ ಉತ್ತಮ ಬೇಕು ಅಂತ ನಾವೆಲ್ಲ ನಿರೀಕ್ಷೆ ಮಾಡ್ತೀವಿ. ಅದನ್ನ ನಮಗೆ ಅದಕ್ಕೆ ನಾವು ಒಂದು ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೋಬೇಕು. ಸೊ ಕಾಂಗ್ರೆಸ್ ಪಕ್ಷನ ಅವರು ಒಂದು ಅವರ ವೈಫಲ್ಯನ ನಾವು ಮುಚ್ಚಾಕೋದ್ ಬೇಡ. ಮತ್ತೆ ಮುಖ್ಯವಾಗಿ ಈ ಬುದ್ಧಿಜೀವಿ ವಲಯ ಯಾರ್ಯಾರು ನಾವು ತಿಳ್ಕೊಂಡಿರ್ತಾರೆ, ಬಹಳ ಆಳವಾಗಿ ಓದಿರ್ತಾರೆ, ನಿಜವಾಗ್ಲೂ ಸಮಾಜಮುಖಿ ಕಾಳಜಿ ಇದೆ ಅನ್ನೋ ಕಾರಣಕ್ಕೆ ಅವ್ರನ್ನ ಗೌರವಿಸಿ ಅವರೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಅವರೆಲ್ಲ ಬೆಂಬಲಿಸಿ ಕೋಮುವಾದಿ ಶಕ್ತಿಗಳು ಆಚೆ ಇಡಬೇಕು ಅನ್ನೋ ಒನ್ ಸೈಡೆಡ್ ಪಕ್ಷಪಾತ ಮಾಡಿರೋದ್ರಿಂದ ನಮಗೆ ಅವರ ಮಾತಿಗೂ ನಂಬಿಕೆ ಇಲ್ಲ.
Right.
ನಮಗೆ ಈ ವ್ಯವಸ್ಥೆನ ಅವರು ತಪ್ಪು ದಿಕ್ಕಿನಲ್ಲಿ ತಗೊಂಡೋಗ್ತಾ ಇದ್ದಾರೆ. ನಮಗೆ ಒಂದು ಸಮಾನತೆ ಪರವಾಗಿರೋ ಒಂದು ಪರಿವರ್ತನೆ ನಮ್ಗೆ ಬೇಕಿದೆ. ಇವತ್ತು ಜನರಿಗೂ ಕೂಡ ಇವತ್ತು ನಮ್ಮ ದೊಡ್ಡ ಸಮಾವೇಶ ಆಯಿತು ಬೆಂಗಳೂರಿನಲ್ಲಿ, ಕಾಂಗ್ರೆಸ್ ತೊಲಗಿಸಿ ದಲಿತರನ್ನ ಉಳಿಸಿ.
Hmm
ಸೊ ಆ ನಿಟ್ಟಿನಲ್ಲಿ ಎಲ್ಲಾ ಸಮ ಸಮಾಜ ನಿರೀಕ್ಷೆ ಮಾಡೋರೆಲ್ಲ ಬಂದಿದ್ರು.
right sir
ಅದರಿಂದ ನಮ್ಮ ಪರಿವರ್ತನೆ ಖಂಡಿತ ಆಗತ್ತೆ. ನೀವು ಒಳ್ಳೆ ಜರ್ನಲಿಸಂ ಮಾಡಿ ಪಕ್ಷಾತೀತವಾಗಿ ಮಾಡ್ತಾ ಇದ್ದೀರಾ ಅಂತ ಗೊತ್ತಿದೆ, ಅದ ನೀವು ಮಾತಾಡೋದ್ರಲ್ಲೂ ಗೊತ್ತಾಗತ್ತೆ. ಅದನ್ನ ನೀವು ಮುಂದುವರಿಸಿ, ನಾವೆಲ್ಲರ ಜೊತೆಗೆ ಸೇರಿ ಒಂದು ಉತ್ತಮ ಸಮಾಜ ಕಟ್ಟೋಣ.
right sir, thank you thank you thank you so much Chetan ಅವರೇ. ಬಟ್ ಒಂದೊಂದೇ ಪಕ್ಷಗಳನ್ನ ನಾವು ರಿಜೆಕ್ಟ್ ಮಾಡ್ತಾ ಹೋದ್ರೆ ಕಡೆಗೆ ಆಡಳಿತ ನಡೆಸೋರು ಯಾರಪ್ಪ? ಎಲ್ಲಾ ಸರ್ಕಾರದಲ್ಲೂ ಇದೇ ಕತೆ. ಎನಿವೇ, ತುಂಬಾ ಆತಂಕಕ್ಕೆ ಕಾರಣವಾದ ಒಂದು ವಿಚಾರವನ್ನ ಇವತ್ತು ಚರ್ಚೆಗೆ ಒಳಪಡಿಸಲೇಬೇಕು. ಸಮಯ ಕಮ್ಮಿ ಇದೆ, ಬಟ್ ಕ್ವಿಕ್ ಆಗಿ ಎಲ್ಲರ ಹತ್ರ ರಿಯಾಕ್ಷನ್ ತಗೊಳ್ತೀನಿ. ಯಾಕೆ darshan ವಿಚಾರವನ್ನ ನಾವು ಪದೇ ಪದೇ ಪ್ರಸ್ತಾಪ ಮಾಡ್ತಿದೀವಿ ಅಂದ್ರೆ ಇದರಿಂದ ಆಗ್ತಿರುವ ಅಡ್ಡ ಪರಿಣಾಮಗಳಿದೆಯಲ್ಲ. ಬಳ್ಳಾರಿಯಲ್ಲಿ ಇವತ್ತು ಆಗೋಯ್ತು ಒಂದು ಘಟನೆ. ಕಾಲೇಜ್ ಮಕ್ಕಳು, ಎಡಳಿ ಸರ್, ಮಾಲ್ಗತಿ ಸರ್, ಕಾಲೇಜ್ ಮಕ್ಕಳು ಕಾಲೇಜಿಗೆ ಬಂಕ್ ಹಾಕಿ darshan ಬರ್ತಾರೆ ಅಂತ ಬೆಳಗ್ಗಿಂದ ಜೈಲು ಮುಂದೆ ನಿಂತಿದ್ರಂತೆ. ಆ ಬಳ್ಳಾರಿಯಲ್ಲಿರೋ ಪೋಷಕರು ದಯಮಾಡಿ ಇದನ್ನ ಝೂಮಲ್ಲಿ ನೋಡ್ಕೊಳ್ರಿ. ನಿಮ್ ಮನೆ ಮಕ್ಳು ಯಾರು ಇದ್ರೆ ಕರ್ಕೊಂಬಂದು ನಾಲ್ಕು ಒದ್ದು, ನೀವು ಹಿಂಗೆ ಮಾಡ್ತಿದ್ರೆ darshan ಜೊತೆಯಲ್ಲಿ ನೀವು ಜೈಲಿಗೆ ಹೋಗ್ತೀರಿ ಅಂತ ಬುದ್ಧಿ ಹೇಳ್ಬೇಕು.
ನಂಬರ ದೇವರು ಜೈ ಡಿ ಬಾಸ್.
ಕೇಳಿಸ್ಕೊಳ್ಳಿ ಅವ್ರ ಘೋಷಣೆಗಳನ್ನ.
ಊಟನೂ ಮಾಡಲ್ಲ, ಏನು ಮಾಡಲ್ಲ, ಇಲ್ಲ ಜೈಲ್ ಮುಂದೆಲೇ ಇರ್ತೀವಿ. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್. ನಂಬರ ದೇವರು, ನಂಬರ ದೇವರು, ಜೈ D boss, D boss, D boss, D boss.
ಆತಂಕ ಇದೆ ಅಲ್ವಾ ಹೇಳಿ ಸರ್? ನಮ್ಮನೆ ದೇವರು ಚಾಲೆಂಜಿಂಗ್ ಸ್ಟಾರ್ ಅಂತೆ. ಆಯ್ತಪ್ಪ, ನಿಮ್ ಮನೆ ದೇವರಾದ್ರೆ ಮನೆ ಗೋಡೆ ಮೇಲೆ ಒಂದ್ ಫೋಟೋ ಹಾಕೊಂಡು ಪೂಜೆ ಮಾಡಿ, ಕಾಲೇಜ್ಗೆ ಹೋಗಿ ಅಲ್ವಾ? ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ಡು ದುಡ್ದು ನಿಮ್ಮ ಓದ್ ಉದ್ಧಾರ ಆಗ್ಲಿ, ನಮ್ಮನ್ನು ಉದ್ಧಾರ ಮಾಡ್ಲಿ ಅಂತ ಹಾಕ್ತಿದ್ದಾರೆ. ರಜಾ ಹಾಕಿ, ರಜಾನೂ ಅಲ್ಲ, ಬಂಕ್ ಹಾಕ್ಬಿಟ್ಟು ಹೋಗ್ಬಿಟ್ಟು ಜೈಲ್ ಮುಂದೆ, ಜೈಲ್ ಮುಂದೆ, ಸಿನಿಮಾ ಥಿಯೇಟ್ರು ಅಲ್ಲ ಸರ್ ಅದು, ಜೈಲ್ ಮುಂದೆ ನಿಂತ್ಕೊಂಡು ಘೋಷಣೆ, ಇದಲ್ವಾ ಅಡ್ಡ ಪರಿಣಾಮ?
ಅದು ಗೊತ್ತಾಯ್ತು. ಹದಿನೈದು ಇಪ್ಪತ್ತು ಜನ ಯಾರೋ ಕೂಗಾಡಿದ ತಕ್ಷಣವೇ ಇಡೀ ಜನರ ಆ ರೀತಿಯಲ್ಲ ಅಲ್ಲಿ ಇರುತ್ತೆ.
ಯಾಕೆ ಸರ್ ಆ ಹದಿನೈದು ಇಪ್ಪತ್ತು ಜನಕ್ಕೆ ಮನೆ ಇಲ್ವಾ, ಅಪ್ಪ ಅಮ್ಮ ಇಲ್ವಾ?
ಅಂದರೆ.